ಾಗಿತ್ತು ಭಾಳಷ್ಟು ಗೃಹಲಕ್ಷ್ಮಿಯ ವಿಚಾರವಾಗಿ ನಾನು ಭಾಳ ಆಗಿದೆ ಅದರಲ್ಲೂ ಉಡುಪಿ ಇನ್ಚಾರ್ಜು ಸಿಗದ ಎರಡು ದಿನ ನನಗೆ ಬೆಳಗಾವಿಗೆ ಸಿಗ್ತಾ ಇತ್ತು ವಾರದಲ್ಲಿ ಸೊ ಇಲ್ಲಿ ಬರೋಕ್ಕೆ ಸ್ವಲ್ಪ ತಡ ಆಯಿತು ಆದರೂ ಕೂಡ ಮೂವತ್ತನೇ ತಾರೀಕಿನ ಒಳಗಡೆ ಡಿಸೆಂಬರ್ ಮೂವತ್ತರ ಒಳಗಡೆ ನೀವು ಕೊಡಬೇಕು ಅಂತ ನನಗೆ ಮಾನ್ಯ ಅಧ್ಯಕ್ಷರು ಮುಖ್ಯಮಂತ್ರಿಗಳು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಯವರು ಸೂಚನೆ ಕೊಟ್ಟಾಗ ಇವತ್ತು ಈ ಭಾಗದ ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಾ ಶಾಸಕರ ಹತ್ರ ಮಾತಾಡ್ಕೊಂಡು ಇವತ್ತು ಫಿಕ್ಸ್ ಖಂಡಿತವಾಗ್ಲೂ ಬೇಕಾಗಿಲ್ಲ ನನಗೆ ಈ ರೀತಿ ಆಡಂಬರ ನನಗೆ ಇಷ್ಟ ಆಗೋದ್ನು ಇಲ್ಲ ನಾನು ಅದನ್ನ ಪ್ರಚೋದನೆ ಕೊಡೋದನ್ನು ಇಲ್ಲ ಇದು ಬೇಕಾಗ್ನು ಇಲ್ಲ ರೂಪುರೇಷ ಅಂದ್ರೆ ಹೇಳಿದ್ದಾರೆ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೋ ಎಲ್ಲಾ ಆಕಾಂಕ್ಷಿಗಳು ಬಂದು ಖುದ್ದಾಗಿ ನನಗೆ ಭೇಟಿಯಾಗಿ ತಮ್ಮ ಅಪ್ಲಿಕೇಶನ್ ನಾನು ಈಗ ಬಂದಿದ್ದೀನಿ ಇಲ್ಲಿ ಏನಿದೆಯೋ ಅಲ್ಪಸಂಖ್ಯಾತರು ಇಡೀ ರಾಜ್ಯದಲ್ಲಿ ಬೇಡಿಕೆ ಇರಬಹುದು ಇಲ್ಲಿ ಅಲ್ಪಸಂಖ್ಯಾತನ ಹಿಡ್ಕೊಂಡು ಯಾರ್ಯಾರಿಗೆ ಬೇಡಿಕಿದ್ರು ಅದನ್ನೆಲ್ಲ ಕೂಡ ಪಕ್ಷದ ಅಧ್ಯಕ್ಷಗೆ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡು ಇಲ್ಲಿಂದ ಇಲ್ಲ ಯಾರು ಟು ಏನ್ ಮಾಡೋದಿಲ್ಲ ನಾನು ಈಗ ಬಂದಿದ್ದೀನಿ ಎಲ್ಲ ಮುಖಂಡರ ಜೊತೆ ಕೂರ್ಕೊಳ್ತೀನಿ ಮೀಟಿಂಗ್ ಮಾಡ್ತೀನಿ ಯಾರ್ಯಾರ ಆಕಾಂಕ್ಷಿಗಳಿದ್ದಾರೋ ಸಭೆಯಲ್ಲೇನೆ ಬಂದ್ ತಮ್ಮ ಜನ ಸರ್ ದೋಡ್ ಜಿಲ್ಲೆಯಲ್ಲಿ ಹಬ್ಬಳಿ ದೊಡ್ಡ ಸಿಟಿಯಲ್ಲಿ ಮೊಟ್ಟೆ ಬಿಲ್ ಆಗಿಲ್ಲ ಅವ್ರ ಕಾರ್ಯಕರ್ತರು